ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ, SRAA Media Bengaluru. ಈಗ ನನ್ನ ಜೊತೆಗಿದ್ದಾರೆ ಶ್ರೀಯುತ ವಿವೇಕಾನಂದ HK ಅವರು. ಇವರು ಪ್ರಬುದ್ಧ ಮನಸ್ಸು, ಪ್ರಬುದ್ಧ ಸಮಾಜ, ಜನರ ಜೀವನ ಮಟ್ಟ ಸುಧಾರಣೆಯ ಗುರಿ, ಮನಗಳಲ್ಲಿ, ಮನೆಗಳಲ್ಲಿ, ಮತಗಳಲ್ಲಿ ಪರಿವರ್ತನೆಗಾಗಿ ಸದಾ ಸರ್ವದಾ ಮನಸ್ಸುಗಳ ಅಂತರಂಗದ ಚಳುವಳಿಯನ್ನ ಮಾಡ್ತಾ ನಮಗೆ ಪ್ರತಿನಿತ್ಯ ಒಂದೊಂದು ಹೊಸ ಹೊಸ ವಿಚಾರಗಳು, ಅದು ನಮ್ಮ ಒಂದು ಮಾನಸಿಕ ಚೈತನ್ಯವನ್ನು ಕೊಡ್ತಕ್ಕಂಥ, ಬದಲಾವಣೆ ಮಾಡ್ತಕ್ಕಂಥ ಒಂದು ಹೊಸ ವಿಚಾರಗಳನ್ನ ನಮಗೆ ತಲುಪಿಸ್ತಾ ಇರ್ತಾರೆ, ಚರ್ಚೆ ಮಾಡ್ತಾರೆ ಮತ್ತು ವಿವರಣೆ ಕೊಡ್ತಾರೆ. ಬನ್ನಿ, ಅವರನ್ನ ನಮ್ಮ ಜ್ಞಾನ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ವಿವೇಕಾನಂದ ಅವರೇ.
ನಮಸ್ತೆ ನಮಸ್ತೆ,
ನಿಮಗೆ ನಮ್ಮ ಜ್ಞಾನ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ನಾವು ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೇವೆ ಈ ದಿನದ ಒಂದು ಹೊಸ ವಿಚಾರಕ್ಕೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಬಹುತೇಕರು ಅಂದ್ರೆ ಹೆಚ್ಚು ಕಡಿಮೆ ಎಲ್ಲರೂ ಅಂತ ಅನ್ಕೋಬಹುದು, ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಒಂದು ಗುಂಗಿನಲ್ಲಿ ಇದ್ದಾರೆ ಅಂತ ಹೇಳ್ಬೇಕಾಗುತ್ತೆ ಹೆಚ್ಚು ಕಡಿಮೆ ಎಲ್ರು. ಯಾಕೆಂದ್ರೆ ಇವತ್ತು 9, ಇನ್ನೇನು ಕೆಲವೇ ದಿನಗಳಲ್ಲಿ 6 ದಿನ, ಮುಂದಿನ ಸೋಮವಾರ ನಾವೆಲ್ಲರೂ 75ನೇ ಅಮೃತ ಮಹೋತ್ಸವವನ್ನ ಆಚರಿಸಬೇಕಾಗಿರೋದ್ರಿಂದ, ಹಾಗೆ ಎಲ್ಲರೂ ಹರ್ ಘರ್ ತಿರಂಗ ಅಂತೇಳಿ ಒಂದು ಘೋಷಣೆ ಇದೆ. ಪ್ರತಿ ಮನೆಯಲ್ಲೂ ಕೂಡ ಮನೆಯ ಮೇಲೆ ಒಂದೊಂದು ತ್ರಿವರ್ಣ ಧ್ವಜವನ್ನ ಹಾರಿಸ್ಬೇಕು ಅನ್ನುವ ಒಂದು ಘೋಷಣೆ ಇದೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಭಾವುಕರಾಗೋದ್ರ ಜೊತೆ ವಾಸ್ತವ ಪ್ರಜ್ಞೆಯನ್ನ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ಆಚರಿಸಬೇಕು ಅನ್ನೋದು ನಮ್ಮ ಒಂದು ಆಶಯ. ಈ ತ್ರಿವರ್ಣ ಧ್ವಜ ಪ್ರತಿ ಮನೆಯಲ್ಲೂ ಹಾರಿಸ್ಬೇಕು ಅನ್ನೋದು ಇದು ಸಾಂಕೇತಿಕತೆ, ಇದೊಂದು ಸಂಕೇತ ಮಾತ್ರ ಅಷ್ಟೇ ಒಂದು. ಈಗ ಯಾಕೆಂದ್ರೆ ನಮ್ಮ ದೇಶದಲ್ಲಿ ಸುಮಾರು 140 ಕೋಟಿ ಜನ ಇದ್ದಾರೆ. ಮನೆಗಳು ತಗೊಂಡ್ರೆ ಒಂದು 40-50 ಕೋಟಿ ಮನೆಗಳಿರ್ಬೋದು. ನೀವು ಅಷ್ಟೂ ಮನೆಗಳ ಮೇಲೆ ಈ ಫ್ಲಾಗ್ ಅನ್ನ ಹಾಕಿ, ಮತ್ತೆ ನೀವು ಅದನ್ನ ಒಂದೇನು ಹಾಕ್ಬೇಕು ಅಂತೇಳಿ ಒತ್ತಾಯ ಪೂರ್ವಕವಾಗಿ ಹಾಕಿ, ನೆಕ್ಸ್ಟ್ ಡೇ ಎಲ್ಲಾ ಕಡೆ ರೋಡಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಅದೊಂದು ಕಸವಾಗಿ ಮಾರ್ಕೊಳ್ಳೋದಿದೆಯಲ್ಲ, ಅದು ಅಷ್ಟೊಂದು ಉತ್ತಮ ಇದಲ್ಲ. ನನ್ನ ಜೊತೆಗೆ ಪ್ಲಾಸ್ಟಿಕ್ಕಿನ ಇದಾಗ್ಲಿ ಅಥವಾ ಬೇರೆ ಬೇರೆ ರೀತಿಯದಕ್ಕಿನ್ನ ಖಾದಿಯಲ್ಲಿ ತಯಾರಿಸಿದ್ದು ಮತ್ತು ಆ ಬೀದಿಯ ಜನ ಎಲ್ಲ ಸೇರಿ ಒಟ್ಟಿಗೆ ಅವ್ರ ಮನೆಯಲ್ಲಿ ಹಾಕೋದ್ರ ಜೊತೆ ಆ ಬೀದಿಯಲ್ಲಿ ಸೇರಿ ಅವರೆಲ್ಲ ಸೇರಿ ಒಟ್ಟಿಗೆ ಮಾಡಬೇಕು ಅನ್ನೋದು ನಮ್ಮ ಆಶಯ. ಯಾಕೆಂದ್ರೆ ಎಲ್ಲ ಭಾವುಕರಾಗಿದ್ದೀವಿ ನಾವು, 75 ವರ್ಷ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಅನ್ನೆಸೆಸರಿಯಾಗಿ ಒಂದು ಫ್ಲಾಗ್ ಅನ್ನ ನಾವು ಫ್ಲಾಗ್ ಅನ್ನ ಮಿಸ್ಯೂಸ್ ಮಾಡೋದಾಗ್ಲಿ ಅಥವಾ ಒಂದು ಕಾಟಾಚಾರಕ್ಕಾಗ್ಲಿ ಮಾಡೋದು ಬೇಡ ಅನ್ನೋದು ಒಂದು. ಇದು ಒಂದಷ್ಟೇ, ಒಂದು ಸಣ್ಣ ಒಂದು ಮನವಿ ಅಷ್ಟೇ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ 75 ವರ್ಷದ ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಾವು ನಮ್ಮ ಕರ್ತವ್ಯವೇನು, ಕನಿಷ್ಠ ಈ ಒಂದು ಸಂದರ್ಭದಲ್ಲಿ ನಾವು ಒಬ್ಬ ನಾಗರಿಕರಾಗಿ ಇನ್ನು ಮುಂದಿನ 25 ವರ್ಷಗಳಲ್ಲಿ, ಅಂದ್ರೆ ಸುಮಾರು 100 ವರ್ಷ ಆಗುತ್ತೆ ಅಂತ ಇಟ್ಕೊಳ್ಳಿ, ಆ 25 ವರ್ಷಗಳಲ್ಲಿ ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನಿರಬೇಕು, ನಾವು ಯಾವ ರೀತಿ ಒಂದು ಸಂಕಲ್ಪವನ್ನ ಮಾಡಬೇಕು. ಈಗ ಸಾಮಾನ್ಯವಾಗಿ ಹೊಸ ವರ್ಷ ಇರ್ಬೋದು ಅಥವಾ ನಮ್ಮ ಹುಟ್ಟು ಹಬ್ಬಗಳಿರ್ಬೋದು, ಇಂತಹ ಸಂದರ್ಭಗಳಲ್ಲಿ ನಾವು ಒಂದಷ್ಟು ಸಂಕಲ್ಪಗಳನ್ನ ಮಾಡ್ತೀವಿ. ಅದು ವೈಯಕ್ತಿಕ ಸಂಕಲ್ಪಗಳಾಗುತ್ತೆ. ಆದ್ರೆ ಇದು ಹಾಗಲ್ಲ. ಇದು ಒಂದು ಇಡೀ ದೇಶವನ್ನ ಬ್ರಿಟಿಷರಿಂದ ಅಥವಾ ನಮ್ಮನ್ನ ಇನ್ಯಾರೋ ಒಬ್ರು ಗುಲಾಮಿತನಕ್ಕೆ ಒಳಪಡಿಸಿರ್ತಾರಲ್ಲ ಅವರಿಂದ ಸ್ವತಂತ್ರವಾಗಿ ನಾವು ಇವತ್ತು ಆರಾಮಾಗಿ ಬದುಕಲಿಕ್ಕೆ ಆಗುವಂತಹ ವ್ಯವಸ್ಥೆಯನ್ನ ನಾವು ಇಲ್ಲಿ ರೂಪಿಸ್ಕೊಂಡಿದ್ದೀವಿ. ಕನಿಷ್ಠ ಆ 1947 ಆಗಸ್ಟ್ 15ರಿಂದ ನಮ್ಗೆ ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಸ್ವಾತಂತ್ರ್ಯ ಇದೆ. ಜೊತೆಗೆ ಖಂಡಿತವಾಗ್ಲೂ ಆ ಸ್ವಾತಂತ್ರ್ಯವನ್ನ ಅನುಭವಿಸುವ ಅನೇಕ ಬೆಳವಣಿಗೆಗಳಾಗಿದ್ದಾವೆ. ನಿಮ್ಗೆಲ್ಲ ಗೊತ್ತಿರುತ್ತೆ, 80ರ ದಶಕ ಅಥವಾ ಅದಕ್ಕಿಂತ ಹಿಂದೆ ನಿಜಕ್ಕೂ ಕೂಡ ಎಷ್ಟೋ ಮನೆಗಳಲ್ಲಿ ಅವರು ಬಯಸಿದ ಎರಡು ಹೊತ್ತಿನ ಊಟವನ್ನು ಮಾಡೋದು ಕಷ್ಟ ಇತ್ತು. ಅಂತಹ ಸಂದರ್ಭಗಳೆಲ್ಲ ಇತ್ತು. ನಾವು ಒಳ್ಳೆ ಬಟ್ಟೆ ಹಾಕಕ್ಕಾಗ್ತಾ ಇರ್ಲಿಲ್ಲ, ಒಂದು ಒಳ್ಳೆ ವೆಹಿಕಲ್ ಅಲ್ಲಿ ಹೋಗಕ್ಕಾಗ್ತಾ ಇರ್ಲಿಲ್ಲ. ಅದೆಲ್ಲವೂ ಈ ಒಂದು ಸ್ವಾತಂತ್ರ್ಯದ 75ನೇ ವರ್ಷದಲ್ಲಿ ನಮ್ಗೆಲ್ಲ ಸಿಕ್ಕಿದೆ. ಕಮ್ಯುನಿಕೇಶನ್ ಇರ್ಬೋದು, ಆಹಾರ ಇರ್ಬೋದು, ಬಟ್ಟೆ ಇರ್ಬೋದು, ಎಲ್ಲ ಇದೆ. ಆದ್ರೆ ಈಗ ನಾವು ಮುಖ್ಯವಾಗಿ ಮಾಡ್ಬೇಕಾಗಿರೋದೇನಪ್ಪಾ ಅಂದ್ರೆ, ಎಲ್ಲೋ ಜನರ ಆರೋಗ್ಯ, ನೆಮ್ಮದಿ ಮತ್ತು ನಂಬಿಕೆಗಳಿಗೆ ಒಂದು ಧಕ್ಕೆ ಆಗ್ತಾ ಇದೆ ಅಂತೇಳಿ ನಾನು ಅನ್ಕೋತೀನಿ. ಅಂದ್ರೆ ಈಗ ಈ ಭಾರತದ ಈಗ ಬಹುದೊಡ್ಡ ಸವಾಲಿರೋದೇನು ಅಂದ್ರೆ ಆರೋಗ್ಯದ ಸವಾಲು, ನೆಮ್ಮದಿಯ ಸವಾಲು, ನಂಬಿಕೆಗಳ ಸವಾಲು. ಈ ಮೂರು ಇಲ್ಲದೆ ನೋಡಿ, ಎಲ್ಲವೂ ಏನು ಇಲ್ಲದೆ ಇದ್ದಾಗ ನಾವು ಹೇಗಿದ್ವಿ, ಎಲ್ಲವೂ ಬಂದ ನಂತರ ಮೂಲಭೂತವಾಗಿ ಈ ಮೂರು ಅಂಶಗಳನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ಮತ್ತೆ ಈ ದೇಶದಲ್ಲಿ ಪುನರ್ಸ್ಥಾಪನೆ ಮಾಡುವಂತಹ ಅನಿವಾರ್ಯತೆ ಉಂಟಾಗಿದೆ. ಆರೋಗ್ಯದ ಕ್ಷೇತ್ರ ನೋಡಿ, ನಾವು ಎಲ್ಲರೂ ಆಗ್ಲೇ ಹೇಳ್ತಾ ಇದ್ರು, ಯಾರೇ ಮನೆಗೆ ಹೋದ್ರು ಕೂಡ ಒಂದೊಂದು ದೊಡ್ಡ ಮೆಡಿಕಲ್ ಬಾಕ್ಸ್ಗಳೇ ಇರ್ತವೆ. ಇವಾಗ ಮೆಡಿಕಲ್ ಬಾಕ್ಸ್ಗಳೇ ಎಲ್ಲಾರ ಮನೆಯಲ್ಲೂ ಇರ್ತವೆ ಮತ್ತು ಒಬ್ರಲ್ಲ ಒಬ್ಬರಿಗೆ ಕಾಯಿಲೆಗಳು ಏನಾದ್ರೂ ಇದ್ದೇ ಇರ್ತವೆ ಅನ್ನುವಂತಹ ಒಂದು ಪರಿಸ್ಥಿತಿಗೆ ನಾವು ಅಲ್ಲಿ ಆರೋಗ್ಯದಲ್ಲಿ ಬಂದಿದ್ವಿ. ಇನ್ನು ಅದಕ್ಕೆ ನೂರಾರು ಕಾರಣಗಳಿರ್ಬೋದು, ಆಹಾರ ಕಲಬೆರಕೆ, ಲೈಫ್ ಸ್ಟೈಲು ಎಲ್ಲ ಇರ್ಬೋದು. ಎರಡನೆಯ ವಿಷಯ ನಾವು ತಗೊಳೋದಾದ್ರೆ ನಂಬಿಕೆಗಳು.
ಈ ನಂಬಿಕೆಗಳು ಏನಾಗಿದ್ದಾವೆ, ವ್ಯಕ್ತಿಗಳಿಂದ ಹಿಡಿದು ಪಕ್ಷಗಳಿಂದ ಹಿಡಿದು ಅಣ್ಣ ತಮ್ಮಂದ್ರದಿಂದ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಗ್ರಾಹಕರು ಇವ್ರಿರ್ಬೋದು, ಎಲ್ಲ ಎಲ್ಲ ವಿಷಯಗಳಲ್ಲೂ ನಂಬಿಕೆಗಳನ್ನ ನಾವು ಕಳ್ಕೊಂಡಿದ್ದೀವಿ. ಒಂದು ಸಮಾಜದಲ್ಲಿ ನಂಬಿಕೆಗಳನ್ನ ಕಳ್ಕೊಂಡು ಅನುಮಾನನ ಸೃಷ್ಟಿಯಾಗ್ಬಿಟ್ರೆ ಖಂಡಿತವಾಗ್ಲೂ ಅದು ಬಹಳ ದೊಡ್ಡ ಹೊಡೆತವನ್ನ ಕೊಡುತ್ತೆ. ಈ ದೇಶ, ಈ ನನ್ನ ಪ್ರಕಾರ ಈ ಸ್ವತಂತ್ರ ಉತ್ಸವದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ನಂಬಿಕೆಗಳನ್ನ ಕೂಡ ನಾವು ಪುನರ್ಸ್ಥಾಪನೆ ಮಾಡ್ಬೇಕಾಗಿದೆ. ಅಂದ್ರೆ ನಂಬಿಕೆಗಳು ಅಂದ್ರೆ ನಮ್ಮ ಕ್ಯಾರೆಕ್ಟರ್ ಮುಖಾಂತರ, ನಮ್ಮ ಬಿಹೇವಿಯರ್ ಮುಖಾಂತರ, ಅದು ನಂಬಿಕೆಗಳು ಅಂದ್ರೆ ಮಾತಲ್ಲಿ ಬರೋದಿಲ್ಲ, ಆ ತರ ಮಾಡ್ಬೇಕಾಗುತ್ತೆ. ಮೂರನೇದು, ಇದು ಎಲ್ಲವನ್ನು ಒಳಗೊಂಡಂತ ಒಂದು ನೆಮ್ಮದಿ. ಸ್ವಲ್ಪ ನೆಮ್ಮದಿಯ ಇದರಲ್ಲಿ ಭಾರತದ ಸೂಚ್ಯಂಕ ತುಂಬಾ ಕೆಳಗಡೆ ಹೋಗ್ತಾ ಇದೆ, 130, 140ಕ್ಕೆ ಹೋಗ್ತಾ ಇದೆ. ಅಂದ್ರೆ ಯಾವ್ದೋ ಒಂದು ಅಧ್ಯಯನ, ವಿಶ್ವಸಂಸ್ಥೆಯ ಒಂದು ಅಧ್ಯಯನ ಮಾಡೋದ್ರ ಮುಖಾಂತರ ಇದರಲ್ಲಿ ಅದು 140ನೇ ಸ್ಥಾನಕ್ಕೆ ನೆಮ್ಮದಿಯ ಮಟ್ಟದಲ್ಲಿ ಹೋಗ್ತಾ ಇದೆ. ಅವ್ರದ್ದೇನೋ ಒಂದಷ್ಟು ಮಾನದಂಡಗಳಿರ್ತವೆ. ಆ ಅಧ್ಯಯನ ಹೊರತುಪಡಿಸಿ ಕೂಡ ನಾವು ನೀವು ಎಲ್ಲ ಯೋಚನೆ ಮಾಡಿದ್ರು ಕೂಡ ನಮ್ಮ ನಿಜವಾಗ್ಲೂ ನೆಮ್ಮದಿಯನ್ನ ಕಳ್ಕೊತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಸಂದರ್ಭದಲ್ಲಿ ನಾವುಗಳೆಲ್ಲರೂ ಬಹುದೊಡ್ಡ ಜವಾಬ್ದಾರಿಯನ್ನ ಈ ಒಂದು ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ಸಂಕಲ್ಪಗಳನ್ನ ಮಾಡಬೇಕಾಗಿದೆ. ಈಗ ನಾವು ಅವರನ್ನ ತೋರಿಸಿ, ಅವ್ರು ಇವರನ್ನ ತೋರಿಸಿ, ರಾಜಕಾರಣಿಗಳ ಅಧಿಕಾರಿಗಳನ್ನ ತೋರಿಸಿ, ಅಧಿಕಾರಿಗಳು ರಾಜಕಾರಣಿಗಳನ್ನ ತೋರಿಸಿ, ಅವರು ಪತ್ರಕರ್ತರನ್ನ ತೋರಿಸಿ, ಅವರು ಸ್ವಾಮೀಜಿಗಳನ್ನ ತೋರಿಸಿ, ಅವರು ಪೊಲೀಸವ್ರನ್ನ ತೋರಿಸಿ, ಅವರು ಡಾಕ್ಟರ್ಗಳನ್ನ ತೋರಿಸಿ, ಅವರು ಮೇಷ್ಟ್ರಗಳನ್ನ ತೋರಿಸಿ, ಕೊನೆಗೆ ಎಲ್ಲರೂ ಸೇರಿ ಸಾರ್ವಜನಿಕರನ್ನ ತೋರಿಸಿ, ಈಗ ಈ ಪಲಾಯನವಾದಗಳನ್ನ ಮಾಡುವಂತಹ ಸಂದರ್ಭ ಅಲ್ಲ ಇದು. ಇದು ಎಲ್ಲರದು ಒಟ್ಟೊಟ್ಟಿಗೆ ಜವಾಬ್ದಾರಿ ಇದೆ. ಎಲ್ಲರೂ ಸ್ವಲ್ಪ ಸ್ವಲ್ಪ ಬದಲಾವಣೆಗೆ ಮಾಡ್ಲೇ ಹೋಗ್ಬೇಕಾಗುತ್ತೆ. ಇಲ್ಲ ಅಂದ್ರೆ ನೀವು ನೋಡಿ, ಇವತ್ತು 75ನೇ ವರ್ಷಕ್ಕೆ ಖಂಡಿತ ಒಂದಷ್ಟು ನೆಮ್ಮದಿಯಿಂದ ಕಾಣಬಹುದು, ಇಲ್ಲ ಅಂತಲ್ಲ. 80ರ ದಶಕದಲ್ಲಿ ಬಂಡಾಯ ಆದಾಗ ಯಾರಿಗೆ ಬಂತು, ಎಲ್ಲಿಗೆ ಬಂತು, 47ರ ಸ್ವಾತಂತ್ರ್ಯ ಅಂತೆಲ್ಲ ಇತ್ತು. ಆವಾಗೆಲ್ಲ ನಿಜವಾಗಲೂ ಗ್ರಾಮೀಣ ಭಾಗಗಳಲ್ಲಿ ಕೊಲೆಯಂತದ್ದು ಕೂಡ ಗೊತ್ತಾಗ್ತಾ ಇರ್ಲಿಲ್ಲ, ಅಲ್ಲೇ ಮುಚ್ಚಾಕ್ಬಿಡ್ತಾ ಇದ್ರು. ಅಥವಾ ಇನ್ಯಾವುದೋ ಒಂದು ಇದಿದ್ರೆ ದೊಡ್ಡ ಪ್ರಬಲ ಶಕ್ತಿಗಳು ಧ್ವನಿ ಇಲ್ದವರಿಗೆ ಧ್ವನಿನೇ ಇರ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಮಾಧ್ಯಮಗಳಿರ್ಬೋದು, ಎಲ್ಲ ಇರ್ಬೋದು, ಕೋರ್ಟು, ಕಾನೂನು ಎಲ್ಲ ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಆಗಿದೆ. ಎಲ್ಲ ಸರಿ ಹೋಗದೆ ಇರಬಹುದು, ಆದ್ರೆ ಒಂದಷ್ಟು ನೀವು ಇವತ್ತು ನೆಮ್ಮದಿಯಾಗಿ ನಾವು ನಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೋದು. ಏನಾದ್ರೂ ತೊಂದರೆ ಇದ್ರೆ ಕೋರ್ಟ್ಗೆ ಹೋಗ್ಬೋದು. ಪೊಲೀಸವ್ರನ್ನು ಕೂಡ ನಾವು ಪೊಲೀಸವರ ಬೂಟಿನ ಕಾಲಿಗೆ ಎದುರ್ತಾ ಇದ್ದಂತಹ ಸಂದರ್ಭ ಇತ್ತು. ಬೂಟಿನ ಆ ಶಬ್ದಕ್ಕೆ ಹೆಣ್ಣು ಮಕ್ಕಳು ಎಲ್ಲ ಓಡೋಗ್ಬಿಡ್ತಾ ಇದ್ರು ಅಂತೇಳಿ ನಮ್ಮಲ್ಲೆಲ್ಲ ಹೇಳ್ತಾ ಇದ್ರು. ಆ ಬೂಟಿನ ಶಬ್ದ ಇವತ್ತಿಗೂ ಅದ ಹಂಗೆ ಇದೆ, ಇಲ್ಲ ಅಂತಲ್ಲ. ಬಟ್ ಆದ್ರೆ ಸ್ವಲ್ಪ ಧೈರ್ಯ ಬಂದಿದೆ, ಯಾಕ್ರಿ ನಮ್ದೇನ್ ತಪ್ಪಿದೆ ಅಂತ ಕೇಳುವಂತಹ ಪರಿಸ್ಥಿತಿಗೆ ನಾವೆಲ್ಲ ಬಂದಿದ್ದೀವಿ. ಅದಕ್ಕೆ ಸಂತೋಷ ಪಡೋಣ. ಆದ್ರೆ ಅಷ್ಟಕ್ಕೆ ಸಂತೋಷ ಪಡೋದು ಬೇಡ. ಇಷ್ಟೆಲ್ಲ ತಿಳುವಳಿಕೆ ಆದ್ಮೇಲೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮೊದಲನೇದಾಗಿ ಈ ಭ್ರಷ್ಟಾಚಾರದ ವ್ಯವಸ್ಥೆ ಇದೆಯಲ್ಲ, ಡೆತ್ ಸರ್ಟಿಫಿಕೇಟ್ಗೂ ಬರ್ತ್ ಸರ್ಟಿಫಿಕೇಟ್ಗೂ ಇವತ್ತಿಗೂ ಕೂಡ ಲಂಚ ಇದೆ. ಭಾರತದ ಯಾವುದೇ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ಲಂಚ ಕೊಡದೆ ನಿಮ್ಮ ಸೈಟು ರಿಜಿಸ್ಟರ್ ಆಗುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಅಂದ್ರೆ ನಾವು ಅಷ್ಟು ಮಟ್ಟಿಗೆ ಆಗಿರೋದ್ರಿಂದ ಈಗ ಯಾರು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ನಿಮಗೆ ನಮ್ಮ ದೇಶದ ಸಂಪನ್ಮೂಲಗಳ 20, 30, 40, 50% ವರೆಗೂ ನಾವು ನಿಮ್ಮ ಮೇಲೆ ಹಾಕ್ತಾ ಇದೀವಿ. ನಿಮಗೆ ಸಂಬಳ ಕೊಡ್ತೀವಿ. 30ನೇ ತಾರೀಕು ಅಥವಾ 1ನೇ ತಾರೀಕು ಬಂದಿದ ತಕ್ಷಣ ನಿಮ್ಗೆ ಸಂಬಳ ಕೊಡ್ತಿದೀವಲ್ಲ. ನಾನು ಈ ಕೇಳ್ಕೊಳೋದು ಕನಿಷ್ಠ ಕನಿಷ್ಠ ಈ ನಿಮ್ಮ ಏನೇ ಸಮಸ್ಯೆಗಳು ಕಾರಣಗಳಿದ್ರು ಕೂಡ ಈ ಒಂದು ವರ್ಷ ಏನು ಅಮೃತ ಮಹೋತ್ಸವ ಮಾಡ್ತಾ ಇದ್ದೀವಿ, ಈ ಒಂದು ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ದಯವಿಟ್ಟು ನೀವು ಲಂಚ ತಗೊಂಡವರಾದ್ರೆ ಪ್ರಾಮಾಣಿಕರು ಅಥವಾ ನಿಮ್ಮ ಕರ್ತವ್ಯ ನೀವು ಮಾಡೋರ್ ಬಗ್ಗೆ ನಾನೇನು ಹೇಳೋದಿಲ್ಲ, ಅದು ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ಯಾರು ಲಂಚ ತಗೋತಾ ಇದ್ದಾರಲ್ಲ, ನೀವು ದಯವಿಟ್ಟು ಈ ವರ್ಷದಲ್ಲಾದ್ರೂ ಸ್ವತಂತ್ರದ ತ್ಯಾಗಕ್ಕೆ ಆಗೋದಾದ್ರೂ ಲಂಚವನ್ನ ತಗೊಳೋದನ್ನ ಕಡಿಮೆ ಮಾಡಿ, ಅಥವಾ ಯಾರಾದ್ರೂ ನೀವು ಲಂಚವನ್ನ ಒತ್ತಾಯ ಮಾಡಿ ತಗೋಬೇಡಿ, ಅಥವಾ ಈ ಬಡವರು ಅಥವಾ ಅಸಹಾಯಕರು ಇದ್ದಾಗ ದಯವಿಟ್ಟು ಅವ್ರ ಹತ್ರ ತಗೋಬೇಡಿ. ಯಾರೋ ಅವರಾಗ ಅವರೇ ಕೊಟ್ಟರೆ ಬೇಕಾದ್ರೆ ಸ್ವೀಕರಿಸೋದು ಅದೆಲ್ಲ ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ಅಂದ್ರೆ ಒಂದು ಬದಲಾವಣೆಗಳನ್ನ ನೋಡ್ಸಿ. ಭಾರತದ ಮೇಲೆ ಇರುವ ಬಹುದೊಡ್ಡ ಆರೋಪ ಏನಪ್ಪಾ ಅಂದ್ರೆ ಇದು ಭ್ರಷ್ಟಾಚಾರಿಗಳ ದೇಶ. ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಸಾಮಾನ್ಯವಾಗಿ ಬರೀ ಹಣದ ಅಂತಲ್ಲ, ಎಲ್ಲಾ ರೀತಿಯ ಭ್ರಷ್ಟಾಚಾರಗಳು. ಭಾರತದ ಮೇಲೆ ಇರುವ ಬಹುದೊಡ್ಡ ಆರೋಪ, ಭಾರತದ ಬೆಳವಣಿಗೆಗೆ ಭ್ರಷ್ಟಾಚಾರ ದೊಡ್ಡ ಅಡ್ಡಿಯಾಗಿದೆ ಅಂತೇಳಿ, ಆತಂಕವನ್ನು ಉಂಟು ಮಾಡಿದೆ ಅಂತೇಳಿ. ಈ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಭ್ರಷ್ಟಾಚಾರದ ವಿರುದ್ಧ ನಾವೆಲ್ಲರೂ ಯಾರ್ಯಾರು ಹಣವನ್ನ ಭ್ರಷ್ಟಾಚಾರ ಮಾಡ್ತಿದೀವಿ, ನಾವು ಕನಿಷ್ಠ ಒಂದು ಚೂರು ನಾನು ನಿಮ್ಮನ್ನೆಲ್ಲ ಮನವಿ ಮಾಡ್ಕೊಡ್ತೀನಿ, ಈ ಕಾರ್ಯಕ್ರಮವನ್ನ ನೋಡೋಣ ಮತ್ತು ಮುಂದೆ ಬೇರೆ ಬೇರೆ ಕಾರ್ಯಕ್ರಮ ಮಾಡೋಣ, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಳಿ ಅನ್ನೋದು ಒಂದು. ಎರಡನೆಯದು ಭಾರತದ ಮೇಲೆ ಇರುವ ಬಹುದೊಡ್ಡ ಆರೋಪ ಏನಪ್ಪಾ ಅಂದ್ರೆ, ಎರಡನೇ ಆರೋಪ, ಇಲ್ಲಿನ ಜನ ಜಾತಿ ವ್ಯವಸ್ಥೆಯಿಂದ ನರಳುತ್ತಾ ಇದ್ದಾರೆ. ತಮ್ಮ ಜಾತಿಯವನಿಗೆ ಅದು ಒಂದು ಭ್ರಷ್ಟಾಚಾರವಾಗಿದೆ, ತಮ್ಮ ಜಾತಿಯವನು ತಪ್ಪಾಗಿರ್ಲಿ ಮೋಸ ಇರ್ಲಿ ಆ ಸಂಬಂಧಗಳನ್ನ ಬಳಸ್ತಾ ಇದೆ ಅಂತೇಳಿ. ಸ್ವಾತಂತ್ರ್ಯೋತ್ಸವದ ಈ 75ನೇ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಜಾತಿ ಅನ್ನೋದು ಯಾವುದೇ ಒಂದು ಬುಡವೇ ಇಲ್ಲದಂತಹ ಒಂದು ವ್ಯವಸ್ಥೆ. ಹುಟ್ಟಿನಿಂದ ನಿಜವಾಗ್ಲೂ ಆಗ್ಲೇ ಯಾರಿಗೋ ಮಾತಾಡ್ತಾ ಹೇಳ್ತಿದ್ದೆ ನಾನು, ಮನುಷ್ಯನಿಗೆ ಈ ಹುಟ್ಟಿದೆಯಲ್ಲ, ಈ ಗಿಡ ಮರ ಅಂತ ತೋರಿಸ್ತಾ ಇದ್ದೆ ನೋಡಿ, ಅದಕ್ಕೇನು ಗೊತ್ತಿಲ್ಲ, ಸುಮ್ಮನೆ ನಾವು ಅದ್ರೊಂದು ಹೆಸರು ಹೇಳ್ತೀವಿ ಅಷ್ಟೇ. ಹಾಗೆ ನಾವು ಹುಟ್ಟಿದಾಗ ನಾವು ನಾವು ನಮ್ಗೆ ಆಹಾರ ಕ್ರಮ ಗೊತ್ತಿರ್ಲಿಲ್ಲ, ನಾವು ಬಟ್ಟೆ ಕೂಡ ಹಾಕ್ತಾ ಇರ್ಲಿಲ್ಲ, ನಮ್ಮ ಹೆಸರುಗಳು ಕೂಡ ನಮ್ಗೇನು ಇರ್ಲಿಲ್ಲ. ಆಮೇಲೆ ಇದೆಲ್ಲರೂ ಏನೋ ಅದ ಜಾತಿ ಈ ಜಾತಿ, ಆಮೇಲೆ ಪ್ರದೇಶಗಳು ಇರ್ಲಿಲ್ಲ, ಇದು ಭಾರತ, ಇದು ಪಾಕಿಸ್ತಾನ, ಇದು ಅಮೆರಿಕ ಅಂತ ಕೂಡ ಇರ್ಲಿಲ್ಲ. ಅನಾಗರಿಕನಾಗಿದ್ದ ಮನುಷ್ಯ ನಾಗರಿಕನಾದ ಮೇಲೆ ಏನೋ ಒಂದು ವ್ಯವಸ್ಥೆಗೆ ಇದೆಲ್ಲ ಮಾಡ್ಕೊಂಡಿದ್ದೀರಿ.
ಇದರಲ್ಲಿ ಏನು ಇಲ್ಲೇ ಇಲ್ಲ. ಒಂದು ದೇಶ, ಒಂದು ಸಂವಿಧಾನ ಅಂತ ಬಂದ ಮೇಲೆ ನೀವು ನಾನು ಈ ಜಾತಿಯವನು, ನಾನು ಆ ಜಾತಿಯವನು ಅನ್ನುವಂತಹ ಸ್ವಭಾವಗಳನ್ನೇ ನಾವು ಕಡಿಮೆ ಮಾಡ್ಕೊಂಡ್ಬಿಡ್ಬೇಕು, ಬಿಟ್ಬಿಡ್ಬೇಕು. ಆದ್ರೆ ಕನಿಷ್ಠ ಕಡಿಮೆ ಮಾಡ್ಕೊಂಡು ನಮ್ಮ ನಡವಳಿಕೆಗಳಲ್ಲಿ, ನಾನು ಅದನ್ನು ಹೇಳ್ತೀನಿ, ಯಾರಾದ್ರೂ ಒಬ್ರು ಹೆಸರುಗಳು ಇಟ್ಕೋತಾರೆ, ಎಲ್ಲರೂ ಅಷ್ಟೇ. ಉದಾಹರಣೆಗೆ ಈಗ ಗೌಡ ಅಂತ ಇಟ್ಕೊಳ್ಳೋದು, ಅಥವಾ ಶಾಸ್ತ್ರಿ ಅಂತ ಇಟ್ಕೊಳ್ಳೋದು, ಜೋಯಿಸ ಅಂತ ಇಟ್ಕೊಳ್ಳೋದು, ಅಥವಾ ಶರ್ಮಾ ಅಂತ ಇಟ್ಕೊಳ್ಳೋದು, ಅಥವಾ ಇನ್ಯಾವುದೋ ಒಂದು ಹೆಸರು ಇಟ್ಕೊಳ್ಳೋದು. ಅಂದ್ರೆ ನಿಮ್ಮ ಜಾತಿಯನ್ನ ಸೂಚಿಸುವಂತಹ ಪದಗಳನ್ನ ನಿಮ್ಮ ಮಕ್ಕಳಿಗೆ ಮುಂದೆ ಖಂಡಿತವಾಗ್ಲೂ ಅದನ್ನ ಮಾಡುವ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇದು ವೈಯಕ್ತಿಕ ಅಭಿಪ್ರಾಯ, ನೀವು ಒಪ್ಪಬಹುದು ಬಿಡಬಹುದು. ಯಾವ ಜಾತಿ ಸೂಚಕ ಪದಗಳನ್ನ ದಯವಿಟ್ಟು ಈ ಸ್ವತಂತ್ರದ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಕಡಿಮೆ ಮಾಡಿಬಿಡಿ, ಬಿಟ್ಟುಬಿಡಿ. ನಿಮ್ಮ ಮಕ್ಕಳ ಕಾಲಕ್ಕಾದ್ರೂ ಬೇರೆ ಬೇರೆ ರೀತಿಯ ಹೆಸರುಗಳನ್ನ ಇಡಿ, ಜಾತಿ ಸೂಚಕ ಪದಗಳನ್ನ ಬೇಡ. ಅದೊಂದು ಹೆಮ್ಮೆಯಲ್ಲ ನಿಮಗೆ. ಭಾರತ, ಮನುಷ್ಯ, ಮಾನವೀಯತೆ ಅನ್ನೋದು ಹೆಮ್ಮೆಯಾಗಬೇಕೇ ಹೊರತುನು ನಿಮ್ಮ ಜಾತಿ ನಿಮ್ಗೆ ಹೆಮ್ಮೆಯಾಗಬಾರ್ದು. ನಿಮಗೆ ಹೆಮ್ಮೆ ಆದ್ರೂ ಕೂಡ ಅದು ಈ ದೇಶಕ್ಕೆ ಮಾರಕವಾಗಿದೆ. ನೀವು ಗೌಡ ಅಂತೇಳಿ ಹೆಸರು ಇಟ್ಕೊಳೋದಕ್ಕೆ ಮುಖಾಂತರ ನೀವು ನಾನು ದೇಶಕ್ಕಿಂತ ಹೆಚ್ಚಾಗಿ ಈ ಜಾತಿಯವನು ಅನ್ನೋದನ್ನ ನೀವು ತೋರ್ಸೋದ್ರಿಂದ ಸಮಾಜಕ್ಕೆ ಕಂಟಕವಾಗ್ತಾ ಇದೆ. ಚುನಾವಣೆಯಲ್ಲಿ ಏನು ಹಿಂದೆ ಇರೋ ಹೆಸರುಗಳು ನಾವು ಅವ್ರು ಇನ್ನೊಂದ್ ಯಾವ್ದೋ ಒಂದ್ ಹೆಸರನ್ನ ಇಟ್ಕೊಂಡ್ಬಿಟ್ಟು ನಾನು ಆ ಆ ವಂಶಕ್ಕೆ ಸೇರಿದವನು, ಏನ್ ಇದೇನ್ ಯಾರು ಮಹಾರಾಜರ ವಂಶ ಏನಿಲ್ಲ, ಇದು ಡೆಮೊಕ್ರೆಟಿಕ್ ಸಿಸ್ಟಮ್. ನಿಮ್ಮ ಹೆಸರುಗಳನ್ನ ಸಾಧ್ಯವಾದಷ್ಟು ಜಾತಿ ಸೂಚಕ ಪದಗಳನ್ನ ಕಡಿಮೆ ಮಾಡ್ಕೊಳ್ಳಿ, ಬಿಟ್ಬಿಡಿ. ನಿಮ್ಮ ಮಕ್ಕಳ ಕಾಲಕ್ಕಾದ್ರೂ ಮುಂದಕ್ಕೆ ಹೋಗ್ಲಿ. ಗೊತ್ತಾಗ್ದಿದ್ರೆ ಅಟ್ಲೀಸ್ಟ್ ಸಾರ್ವಜನಿಕವಾಗಿ, ಖಾಸಗಿಯಾಗಿ ಅವ್ರ ಮಾಸ್ ಕಾರ್ಡ್ ಅಲ್ಲಿ ಏನಿರುತ್ತೆ, ಎಲ್ಲರೂ ಮಾಸ್ ಕಾರ್ಡ್ ನೋಡೋದಿಲ್ಲ, ಅಟ್ಲೀಸ್ಟ್ ಹೊರಗಡೆ ಈ ಜಾತಿಯವನೊಂದು ಗೊತ್ತಾಗೋದಿಲ್ವಾ, ಅದಾದ್ರೂ ಒಂದು ಇದು ಮಾಡ್ಕೊಂಡು ಮಾಡುವ ಪ್ರಯತ್ನವನ್ನ ಮಾಡೋಣ ಸಣ್ಣ ಸಣ್ಣದಾಗಿ. ಜೊತೆಗೆ ಜಾತಿ ಆಗ್ಲೇ ಹೇಳ್ದಂಗೆ ಬೇಸ್ಲೆಸ್ ಅಂತ ಹೇಳೋದ್ರ ಜೊತೆ ನಾವು ಈ ವರ್ಣಾಶ್ರಮ ವ್ಯವಸ್ಥೆ ಒಳಗಡೆ ಏನಿದೆ ಅದರಲ್ಲಿ ಯಾರು ಕೆಳ ಹಂತದಲ್ಲಿ ನಾವು ಆ ವ್ಯವಸ್ಥೆಯಲ್ಲಿ ಕೊಟ್ಟಿದ್ದೀವಿ ಅಂತವರನ್ನ ಸಾಧ್ಯವಾದಷ್ಟು ಅಪ್ಪಿಕೊಳ್ಳಲಿಕ್ಕೆ, ಒಪ್ಪಿಕೊಳ್ಳಲಿಕ್ಕೆ, ನಾವು ಅವರನ್ನ ನಮ್ಮ ಮುಖ್ಯ ವಾಹಿನಿಗೆ ಸೇರಿಸ್ಲಿಕ್ಕೆ ನಾವು ಮಾಡ್ಬೇಕಾಗಿದೆ. ಈ ಎರಡರ ಜೊತೆಗೆ ಇವೆರಡು ಬಹಳ ದೊಡ್ಡ ಆತಂಕಗಳು. ಇದನ್ನ ಕಾಲಾಂತರದಲ್ಲಿ ಖಂಡಿತ ಕಡಿಮೆ ಮಾಡ್ಬಿಡ್ಬೋದು. ಎಲ್ಲರೂ ಹೇಳ್ತಾರೆ ಜಾತಿ ಪದ್ಧತಿಯನ್ನು ಮಾಡ್ಲಿಕ್ಕೆ ಆಗಲ್ಲ, ಜಾತೀಯತೆಯ ವ್ಯತ್ಯಾಸಗಳನ್ನ ಕಡಿಮೆ ಮಾಡ್ಬೋದು ಅಂತ. ಅದೆಲ್ಲ ಹಂಗೆಲ್ಲ ಆಗೋದಿಲ್ಲ. ಈಗ ಜಾಗೃತರಾಗ್ಬಿಟ್ಟಿದ್ದಾರೆ ಮನುಷ್ಯರು, ಎಲ್ಲರಿಗೂ ಪ್ರಜ್ಞೆ ಬಂದಿದೆ. ಅದರಿಂದ ನೀವು ಈ ಜಾತಿ ವ್ಯವಸ್ಥೆಯನ್ನು ಇಟ್ಕೊಂಡು ಅದರಲ್ಲಿ ಸುಧಾರಣೆ ಮಾಡ್ಬೇಕು ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಜಾತಿ ವ್ಯವಸ್ಥೆಯನ್ನೇ ಮನಸ್ಸಿನಲ್ಲಿ ನಿರ್ಮೂಲನೆ ಮಾಡ್ತಾ ಬರ್ಬೇಕಾಗುತ್ತೆ. ಸೊ ಈಗ ಈ ಸಂಕಲ್ಪಗಳಿದಾವಲ್ಲ, ಇದು ಫ್ಲಾಗ್ಗಿನ್ನ ರಾಷ್ಟ್ರಗೀತೆಗಿನ್ನ ಬಹಳ ಮಹತ್ವವಾದ ಅಂಶಗಳಿದು. ನಾವು ಪ್ರಾಮಾಣಿಕರಾಗಬೇಕು, ಜಾತಿ ವ್ಯವಸ್ಥೆಯನ್ನ ಬಿಡಬೇಕು, ಜೊತೆಗೆ ಜೊತೆಗೆ ಪರಿಸರವನ್ನ ಉಳಿಸ್ಬೇಕಂತ ಜವಾಬ್ದಾರಿಯನ್ನ ನಾವೆಲ್ಲರೂ ತಗೋಬೇಕಾಗಿದೆ. ಕನಿಷ್ಠ ನೋಡಿ, ಈಗಂತೂ ಒಳ್ಳೆ ಮಳೆ ಬರ್ತಾ ಇದೆ. ಒಳ್ಳೆಯ ಮಳೆ ಬರ್ತಾ ಇರ್ಬೇಕಾದ್ರೆ ಇದನ್ನ ಉಪಯೋಗಿಸ್ಕೊಳಕ್ಕೆ ಎಲ್ಲರೂ, ಮುಖ್ಯವಾಗಿ ಆಡಳಿತ. ನಾನು ಎಲ್ಲರಿಗೂ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಈ ಸಾಮಾನ್ಯ ಜನ ಇದಾರಲ್ಲ, ಈ ಸಾಮಾನ್ಯ ಜನ ಯಾವಾಗ್ಲೂ ಅವ್ರ ಪಾಡಿಗೆ ಅವ್ರ ಪಾಪ ಏನೋ ಅವ್ರಿಗೆ ಏನ್ ಸಿಗುತ್ತೋ ಅದನ್ನ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ಸಮಾಜವನ್ನ ನಿಜವಾಗ್ಲೂ ರೂಪಿಸ್ತಾ ಇರೋದು ಯಾರು ಅಂದ್ರೆ ಅಕ್ಷರಸ್ಥ ವರ್ಗ, ಓದಿರುವವರು. ಅಕ್ಷರಸ್ಥ ವರ್ಗ ಇದೆಯಲ್ಲ, ಅವರೇ ಇವತ್ತು ಎಲ್ಲ ದಾರಿ ತಪ್ಪಿ ಈ ಸಾಮಾನ್ಯ ಜನರನ್ನು ದಾರಿ ತಪ್ಪಿಸುವಂತೆ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಸ್ವಾತಂತ್ರ್ಯೋತ್ಸವ ಹಬ್ಬ ಅಂತ ನಾವು ಏನ್ ಅನ್ಕೋತಿದ್ವಿ, ನಾವೆಲ್ಲರೂ ಒಂದು ಸಂಕಲ್ಪವನ್ನ ಮಾಡೋಣ. ನಮ್ಮ ತಿಳಿವಳಿಕೆ ನಡವಳಿಕೆಗಳಾಗ್ಲಿ, ಸಾಮಾನ್ಯವಾಗಿ ನಾನು ಯಾವಾಗ್ಲೂ ನನ್ನ ಇಡೀ ಪಾದಯಾತ್ರೆಯಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದೆ, ಯಾವಾಗ್ಲೂ ಹೇಳ್ತೀನಿ, ಏನು ಮಾಡ್ಬೇಕು ನಾವು ಈಗ ಸಾಮಾನ್ಯ ವ್ಯಕ್ತಿಗಳು, ನಮ್ಮ ಹತ್ರ ಅಧಿಕಾರ ಇಲ್ಲ, ಏನೂ ಇಲ್ಲ, ನಾವು ಏನು ಮಾಡ್ಬೇಕು ಅಂತ. ನಾನು ಎಲ್ಲರಿಗೂ ಒಂದೇ ಹೇಳೋದು, ಒಳ್ಳೆಯವರನ್ನ ಪ್ರೋತ್ಸಾಹ ಕೊಡೋಣ. ನಮ್ಮ ಮನಸ್ಸಿಗೆ ಯಾರು ಒಳ್ಳೆಯವರು ಅನ್ಸಾರಲ್ಲ ಅಂತವರನ್ನ ಪ್ರೋತ್ಸಾಹ ಕೊಡೋಣ. ಇದೇನು ತುಂಬಾ ಸಣ್ಣ ವಿಷಯ, ಇದು ಸರಳ ವಿಷಯ. ಯಾರು ಒಳ್ಳೆಯವರು ಅಂತ ಇರ್ತಾರಲ್ಲ ಅವ್ರಿಗೆ ಒಂದಷ್ಟು ಪ್ರೋತ್ಸಾಹನ ಕೊಡಿ. ಹಾಗಾದ್ರೆ ಅದರಿಂದ ಸಮಾಜ ಸರಿ ಹೋಗುತ್ತಾ? ಇಲ್ಲ. ಸಮಾಜದಲ್ಲಿ ಅಷ್ಟು ಮಾತ್ರ ಮಾಡೋದ್ರಿಂದ ಆಗೋದೇ ಇಲ್ಲ. ಇನ್ನೂ ಒಂದು ಕೆಲಸ ಮಾಡಬೇಕು, ಒಳ್ಳೆಯವರನ್ನ ಪ್ರೋತ್ಸಾಹ ಕೊಡೋದ್ರ ಜೊತೆ ಕೆಟ್ಟವರನ್ನ ನಿರ್ಲಕ್ಷ್ಯ ಮಾಡಬೇಕು. ಆದ್ರೆ ಕೆಟ್ಟವರು ಅಂತ ನಮಗ ಅನ್ಸಿದ್ರೆ ಅವರನ್ನ ನಿರ್ಲಕ್ಷ್ಯ ಮಾಡೋಣ. ಈ ಎರಡು ಕೆಲಸಗಳನ್ನ, ಒಳ್ಳೆಯವರ ಪ್ರೋತ್ಸಾಹ, ಕೆಟ್ಟವರ ನಿರ್ಲಕ್ಷ್ಯ, ಇದು ಸಾಮಾಜಿಕವಾಗಿ ಮಾಡೋದು. ವ್ಯಕ್ತಿಗತವಾಗಿ ಒಳ್ಳೆಯದು ಅನ್ನೋದನ್ನ ನಾವು ನಡವಳಿಕೆಗಳಲ್ಲಿ ರೂಪಿಸ್ಕೊಳ್ಳೋಣ, ಕೆಟ್ಟದ್ದು ಅನ್ನೋದನ್ನ ತಿರಸ್ಕರಿಸ್ತಾ ಬರೋಣ. ಇಷ್ಟು ಮಾಡೋದ್ರ ಮುಖಾಂತರ ನೀವು ಒಳ್ಳೆಯ ನಾಗರಿಕ ಪ್ರಜೆಗಳಾದ್ರೆ ಭಾರತದ ಸ್ವಾತಂತ್ರ್ಯೋತ್ಸವಕ್ಕೆ ಒಂದು ಅರ್ಥ ಬರುತ್ತೆ. ಹಾಗೆ ನಾನೇನಂದ್ರೆ ಈ ಒಂದು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ಸಂಕಲ್ಪಗಳನ್ನ ಮಾಡಬೇಕಾಗಿತ್ತು. ಸಾಮಾನ್ಯವಾಗಿ ನಾನು ಆಗ್ಲೇ ಹೇಳಿದಾಗೆ ಒಳ್ಳೆಯವರ ಪ್ರೋತ್ಸಾಹ ಮತ್ತು ಕೆಟ್ಟವರ ನಿರ್ಲಕ್ಷ್ಯ, ಈ ಎರಡನ್ನ ಸಾಮಾಜಿಕವಾಗಿ ಮಾಡಬೇಕು. ಹಾಗೆ ವೈಯಕ್ತಿಕ ನೆಲೆಯಲ್ಲಿ ಒಳ್ಳೆಯದರ ಅಡವಳಿಕೆ, ಕೆಟ್ಟದರ ವಿರೋಧ. ಈ ಕೆಲಸವನ್ನ ಮಾಡೋದ್ರ ಮುಖಾಂತರ ಈ ಒಂದು ಅಮೃತ ಮಹೋತ್ಸವಕ್ಕೆ ನಾವು ಸಾಮಾನ್ಯ ವ್ಯಕ್ತಿಗಳಾಗಿ ಒಂದು ಕೊಡುಗೆಯನ್ನ ಕೊಡಬಹುದು ಅನ್ನೋದು ನನ್ನ ಒಂದು ಸಂಕಲ್ಪ ಅಥವಾ ಒಂದು ಮನವಿ. ಎಲ್ರು ಮಾಡೋಣ ಖಂಡಿತವಾಗ್ಲೂ. ಇದೆಲ್ಲ ನಾನು ಹೇಳ್ತೀನಲ್ಲ, ಇದಕ್ಕೆ ಅಗಿಬೇಕಾಗಿಲ್ಲ, ದುಡ್ಡು ಕೊಡ್ಬೇಕಾಗಿಲ್ಲ, ಅಧ್ಯಯನ ಮಾಡ್ಬೇಕಾಗಿಲ್ಲ, ಏನೂ ಇಲ್ಲ. ನಮ್ಮ ನಮ್ಮ ನೆಲೆಯಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ರೆ ಅದು ಒಂದು ಸಾಮೂಹಿಕ ಪ್ರಜ್ಞೆಯಾಗಿ ಮುಂದುವರಿಯುತ್ತೆ. ಸೊ ಇನ್ನೊಂದು 25 ವರ್ಷಗಳಲ್ಲಿ ನಮ್ಮನ್ನು ಸೇರಿ ಅಥವಾ ಮುಂದಿನ ಜನರೇಷನ್ ಒಂದ್ ಸ್ವಲ್ಪ ನೆಮ್ಮದಿಯಾಗಿರುತ್ತೆ. ದೇಶ ಕೂಡ ಬಹಳ ದೊಡ್ಡ ಸಾಧನೆಯನ್ನ ಮಾಡ್ಲಿಕ್ಕಾಗುತ್ತೆ. ಏಕೆಂದ್ರೆ ಮೊನ್ನೆ ತಾನೇ ನಡೆದ ಕಾಮನ್ವೆಲ್ತ್ ಅಲ್ಲೂ ಕೂಡ ಒಂದಷ್ಟು ಸ್ಪೋರ್ಟ್ಸ್ ಅಲ್ಲಿ ಬಂದಿದೆ. ಹಾಗೆ ಸಂಗೀತ, ಸಾಹಿತ್ಯ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಖಂಡಿತವಾಗ್ಲೂ ಸಾಧನೆ ಮಾಡ್ಲಿಕ್ಕೆ ಬಹಳ ದೊಡ್ಡ ಇದಾಗುತ್ತೆ. ನಾನು ಹೇಳಿದಾಗೆ ಜಾತಿ ವ್ಯವಸ್ಥೆ ಮತ್ತು ಭ್ರಷ್ಟಾಚಾರದ ಬಗ್ಗೆ ಒಂದಷ್ಟು ಗಮನ ಹರಿಸಿ ನಾವು ಸ್ವಯಂ ಪ್ರೇರಿತವಾಗಿ ಅದರ ಬಗ್ಗೆ ಕಾನ್ಶಿಯಸ್ ಆಗಿ ಅದನ್ನ ಕಡಿಮೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ವಿವೇಕಾನಂದ ಅವರೇ. ಈ ನಮ್ಮ ಭಾರತದ 75ನೇ ಅಮೃತ ಮಹೋತ್ಸವ, ಈ ಅಮೃತ ಮಹೋತ್ಸವದ ಈ ಸುಸಂದರ್ಭದಲ್ಲಿ ನೀವು ಒಳ್ಳೆ ವಿಚಾರ ಹೇಳಿದ್ದೀರಾ, ನಮ್ಮ ಜೊತೆಲಿ ಹಂಚ್ಕೊಂಡಿದ್ದೀರಾ. ಮೊದಲನೇ ಅಂಶಕ್ಕೆ ಬರೋದಾದ್ರೆ ಘರ್ ಘರ್ ಮೇ ತಿರಂಗ ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳು ಕರೆ ಕೊಟ್ಟಿರುವಂತದ್ದು, ಅದು ಒಂದು ರೀತಿಲಿ ಬಹಳ ಚೆನ್ನಾಗಿದೆ, ಸಮಂಜಸವಾಗಿದೆ ಅಂತ ಅನ್ನಿಸಿದ್ರು ಸಹ ನಾವೆಲ್ಲರೂ 15ನೇ ತಾರೀಕು ಎಲ್ಲಾ ಮನೆಯ ಮೇಲೆ ತಿರಂಗ ನಮ್ಮ ದೇಶದ ಬಾವುಟವನ್ನ ಹಾರಿಸ್ತೀವಿ ಅಥವಾ ಅದನ್ನ ಪೇಸ್ಟ್ ಮಾಡ್ತೀವಿ, ಏನೋ ಒಂದು ಅವರವರ ಆಲೋಚನೆಗೆ ಮತ್ತು ಅವರವರ ವ್ಯವಸ್ಥೆಗೆ ಬಿಟ್ಟಿದ್ದಂತ ಅಂಶ. ಆದ್ರೆ ಮಾರನೇ ದಿನ ಅದನ್ನ ಯಾವ ರೀತಿ ಡಿಸ್ಪೋಸ್ ಮಾಡ್ತೀವಿ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾದ ಅಂಶ. ಬಾವುಟ ಹಾಕೋದೇನೋ ಹೇಳಿದ್ರು, ಗರ್ಗರ್ಮೆ ಬಾವುಟ ಹಾಕಿ ಅಂತ. ಆದ್ರೆ 365 ದಿನ ಹಾಕಿ ಇಟ್ಕೊಂಡಿರ್ತೀವ ಮನೆ ಮನೆಗಳಲ್ಲಿ? ಇಲ್ಲ, ಅದು ಕೊಳೆ ಆಗತ್ತೆ, ಹರಿದೋಗತ್ತೆ, ಅಥವಾ ಓಡಾಡಕ್ ಜಾಗ ಇರಲ್ಲ, ಏನೋ ಒಂದೊಂದು ಹಲವಾರು ಕಾರಣಗಳಿಂದ ಅದನ್ನ ತೆಗೆಯುವಂತ ಸಂದರ್ಭ ಬಂದಾಗ ಅದನ್ನ ಯಾವ ರೀತಿ ನಾವು ಅದನ್ನ ಡಿಸ್ಪೋಸ್ ಮಾಡ್ಬೇಕು, ಅದನ್ನ ಯಾವ ರೀತಿ ಅದನ್ನ ವಿಸರ್ಜನೆ ಮಾಡ್ಬೇಕು. ಈಗ ನಾವು ಗಣೇಶನ್ನ ಕೆರೆಯಲ್ಲಿ ವಿಸರ್ಜನೆ ಮಾಡದ ಹಾಗೆ ಈ ಎಲ್ಲಾ ಬಾವುಟಗಳನ್ನ ತಗೊಂಡು ಕೆರೆಯಲ್ಲಿ ಹಾಕ್ಬೇಕಾ, ರಸ್ತೆಯಲ್ಲಿ ಹಾಕ್ಬೇಕಾ? ಇದು ಅವಮಾನ. ನಮ್ಮ ದೇಶದ ಬಾವುಟಕ್ಕೆ, ನಮ್ಮ ದೇಶದ ಫ್ಲಾಗ್ಗೆ ನಾವು ಕೊಡ್ತಕ್ಕಂಥ ಮರ್ಯಾದೆ ಅಲ್ಲ. ಹಾಗಾಗಿ ನನ್ನ ಒಂದು ಕಳಕಳಿಯ ಮನವಿ ನಮ್ಮ ಎಲ್ಲಾ ಕಾರ್ಪೊರೇಷನ್ ಅಧಿಕಾರಿಗಳಿಗೆ, BBMP ಅಧಿಕಾರಿಗಳಿಗೆ, ತಾಲೂಕ್ ಲೆವೆಲ್ಗಳಲ್ಲಿ ಅಲ್ಲಿರಂತ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ, ಮತ್ತೆ ನಮ್ಮ ನಾಗರಿಕ ಈ ಸ್ವಚ್ಛತಾ ಸಿಬ್ಬಂದಿಯವರಿಗೆ, ದಯಮಾಡಿ ಇನ್ನೂ ನಮಗೆ ಸಮಯಾವಕಾಶ ಇದೆ, 3, 4, 5 ದಿನಗಳ ಕಾಲ ಸಮಯಾವಕಾಶ ಇದೆ. ನಮ್ಮ ತಿರಂಗ, ನಮ್ಮ ಬಾವುಟವನ್ನ ಯಾವ ರೀತಿ ವಿಸರ್ಜನೆ ಕಾರ್ಯಕ್ರಮ, ದೇಶದ ಬಾವುಟದ ಮರ್ಯಾದೆಗೆ ಧಕ್ಕೆ ಬರದ ಹಾಗೆ ವಿಸರ್ಜನೆ ಕಾರ್ಯಕ್ರಮ ಒಂದನ್ನ ರೂಪಿಸಿ ಅದನ್ನ ಪಬ್ಲಿಕ್ಗೆ ಬಹಿರಂಗಪಡಿಸಬೇಕಾಗಿ ಒಂದು ಕೋರಿಕೆ. ಅದು ಮೊದಲನೆಯದು. ಎರಡನೆಯದು, ನೀವು ಹೇಳಿದಾಗೆ ನಮ್ಮ ಈ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ನಮ್ಮ ಭಾರತೀಯರ ಎಲ್ಲರೂ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು, ಜವಾಬ್ದಾರಿ ಇರ್ತಕ್ಕಂಥವ್ರು, ಲಂಚವನ್ನ ಮನಸೋಇಚ್ಛೆ ತಗೊಳ್ತಾ ಇರ್ತಕ್ಕಂಥವ್ರು, ಅದು ಜವಾನನಿಂದ ಹಿಡಿದು ದಿವಾನನವರೆಗೆ ಎಲ್ಲರೂ ತಗೊಳ್ತಾರೆ, ಅದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ದಯಮಾಡಿ ಈ ಒಂದು ಸುಸಂದರ್ಭದಲ್ಲಿ ನಾವು ಈ ಕ್ಷಣದಿಂದ ಅಮೃತ ಮಹೋತ್ಸವದ ದಿನದಿಂದ ನಾವು ಕರಪ್ಷನ್, ಲಂಚ ತಗೊಳ್ಳೋದಿಲ್ಲ, ಲಂಚ ಸ್ವೀಕರಣೆ ಮಾಡೋದಿಲ್ಲ, ನಮ್ಮ ಕೆಲಸವನ್ನ ನಾವು ಪ್ರಾಮಾಣಿಕರಾಗಿ ಮಾಡ್ತೀವಿ ಅನ್ನುವಂತಹ ಒಂದು ಪ್ರತಿಜ್ಞೆ ಮಾಡಿದ್ರೆ, ನೀವ್ ಹೇಳಿದಾಗ 25 ವರ್ಷ ಬೇಕಾಗಿಲ್ಲ ವಿವೇಕಾನಂದ, ಒಂದು ವರ್ಷದಲ್ಲೇ ಬೇಕಾದಷ್ಟು ಬದಲಾವಣೆ ಬರುತ್ತೆ, ಬೇಕಾದಷ್ಟು ಸುವರ್ಣ ಭಾರತವನ್ನ ಮಾಡಬಹುದು.
ಅದು ನಂತರ ಎರಡನೇ ಕರೆ ಕೊಟ್ಟಿದ್ದೀರಾ, ಜಾತಿ ಧರ್ಮ ಇದರಿಂದ ನಮಗೆ ನಮ್ಮ ದೇಶಕ್ಕೆ ಯಾವ ರೀತಿನೂ ಉಪಯೋಗ ಉಪಕಾರ ಆಗ್ತಾ ಇಲ್ಲ. ಜೊತೆಲಿ ಅದು ತದ್ವಿರುದ್ಧವಾಗಿ ಘರ್ಷಣೆಗಳು, ಹೊಡೆದಾಟಗಳು, ಕೊಲೆಗಳು, ಸುಲಿಗೆಗಳು, ಅತ್ಯಾಚಾರಗಳು, ಈ ರೀತಿ ಆಂಟಿ ಸೋಷಿಯಲ್ ಸಾಮಾಜಿಕ ವಿರೋಧ ಕಾರ್ಯಕ್ರಮಗಳು ಆಗ್ತಾ ಇದೆ. ಸೊ ನಮ್ಮ ಧಾರ್ಮಿಕ, ಅವರವರ ಧಾರ್ಮಿಕ ಕ್ರಿಯೆಗಳನ್ನ ಅವರವರ ಮನೆಗಳಲ್ಲಿ ಆಚರಿಸ್ಕೊಳ್ಳಿ. ಬೀದಿಯಲ್ಲಿ, ರಸ್ತೆಯಲ್ಲಿ ಮತ್ತೊಬ್ಬರಿಗೆ ನೋವಾಗೋ ರೀತಿಯಲ್ಲಿ, ಮತ್ತೊಬ್ಬರನ್ನ ಕೆರಳಿಸುವ ರೀತಿಯಲ್ಲಿ ಬೇಡ. ನಾವೆಲ್ಲರೂ ಮನುಷ್ಯರು, ವಿಶ್ವ ಮಾನವರಾಗೋಣ. ಸಂಕುಚಿತ ಮನೋಭಾವ ಇರ್ತಕ್ಕಂಥ ಅಲ್ಪ ಬುದ್ಧಿಯ ಮಾನವರು ಆಗೋದು ಬೇಡ ಅನ್ನುವಂತ ಒಂದು ಕಳಕಳಿಯ ಮನವಿ ಮತ್ತು ಕರೆ. ಇದರ ನಂತರ ನಮ್ಮ ಈ ಸ್ವಾತಂತ್ರ್ಯ ಅಮೃತೋ ಸಂದರ್ಭದಲ್ಲಿ ನಾವು ಎಲ್ಲರೂ ಗಮನಿಸ್ಬೇಕು, ಸ್ವಾತಂತ್ರ್ಯವನ್ನ ನಮ್ಮ ಸ್ವೇಚ್ಛಾಚಾರವಾಗಿ ಬಳಸ್ಕೋಬಾರದು, ಅದನ್ನ ಹೆಂಗಂದ್ರಂಗೆ ಉಪಯೋಗಿಸ್ಕೋಬಾರದು. ನಮಗೆ ವಾಕ್ ಸ್ವಾತಂತ್ರ್ಯ ಇದೆ, ನಮಗೆ ಮುಷ್ಕರ ಮಾಡುವ ಸ್ವಾತಂತ್ರ್ಯ ಇದೆ, ನಮಗೆ ಪಬ್ಲಿಕ್ ಪ್ರಾಪರ್ಟಿನ ಬರ್ನ್ ಮಾಡುವಂಥದ್ದು, ಹಾಳು ಮಾಡುವಂತ ಸ್ವಾತಂತ್ರ್ಯ ಇದೆ. ಈ ರೀತಿ ಎಲ್ಲ ದುರುಪಯೋಗ ಮಾಡ್ಕೋಬಾರ್ದು. ಯಾರಾದ್ರೂ ಮತ್ತೊಬ್ಬರಿಗೆ ಮಾತಾಡ್ಬೇಕು ಅಂದ್ರೆ ಇನ್ನೊಂದು ವರ್ಗದ ಜನಕ್ಕೆ ಅಥವಾ ಇನ್ನೊಬ್ಬ ವ್ಯಕ್ತಿಗೆ ನೋವಾಗತ್ತಾ, ಮನಸ್ಸಿಗೆ ನೋವಾಗತ್ತಾ ಅನ್ನುವಂಥದ್ದನ್ನ ಸ್ವಲ್ಪ ಪರಿಗಣನೆ ಮಾಡ್ಕೊಂಡು ಮಾತಾಡ್ಬೇಕಾಗತ್ತೆ. ಅದೇ ರೀತಿ ನಮ್ಮ ದೇಶದ ಪ್ರಾಪರ್ಟಿ, ಆಸ್ತಿಗಳನ್ನ ಹಾಳು ಮಾಡುವಂಥದ್ದು, ಬೆಂಕಿ ಹಚ್ಚೋದು, ದುಂಬಿ ಗಲಾಟೆ ಮಾಡುವಂಥದ್ದು, ಈ ಎಲ್ಲಾ ಸಂಸ್ಕೃತಿಗಳನ್ನ ಭಾಗವಹಿಸಬಾರದು, ವಿರೋಧ ಮಾಡಬೇಕು. ಮತ್ತು ಅದನ್ನ ಸಾಧ್ಯವಾದಷ್ಟು ಅವರವರ ಲೆವೆಲ್ ಅಲ್ಲಿ, ಅಧಿಕಾರಿಗಳು ಅವರ ಲೆವೆಲ್ ಅಲ್ಲಿ ತಡಿಬಹುದು, ಮಂತ್ರಿ ವರ್ಗದವರು ಅವರ ಲೆವೆಲ್ ಅಲ್ಲಿ ತಡಿಬಹುದು ಅದನ್ನ. ಇನ್ನ ಮಿನಿಸ್ಟರ್ಗಳು, ಸಚಿವರು, ಸಾಕಷ್ಟು ಅಧಿಕಾರಿಗಳು, ಅಧಿಕಾರ ಇರುವಂತವ್ರು, ಅವರೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಇದು ಯಾವುದು ಬರೋದೇ ಇಲ್ಲ. ಆದ್ರೆ ದುರಂತದ ವಿಚಾರ, ಅವರೆಲ್ಲರೂ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಕೊಳ್ತಾರೆ. ಓಟಿನ ದೃಷ್ಟಿಯಿಂದ, ಆದಾಯದ ದೃಷ್ಟಿಯಿಂದ, ಇನ್ಕಮ್ ಬರುವ ದೃಷ್ಟಿಯಿಂದ, ಲಾಭದ ದೃಷ್ಟಿಯಿಂದ. ಅಂದ್ರೆ ಸ್ವಾರ್ಥ ಬುದ್ಧಿ ನಮ್ಮ ಜನಕ್ಕೆ ಬಹಳಷ್ಟು ಜಾಸ್ತಿ ಆಗಿದೆ. ದಯವಿಟ್ಟು ಸ್ವಾರ್ಥ ಬುದ್ಧಿಯನ್ನ ಕಡಿವಾಣ ಹಾಕಿ ಉತ್ತಮ ಭಾರತ, ಉತ್ತಮ ಸಂಸ್ಕೃತಿ, ಉತ್ತಮ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗಿ ಅಂತ ಈ ಮೂಲಕ ನಾನು ಮತ್ತು ಶ್ರೀಯುತ ವಿವೇಕಾನಂದ ಅವರು ಕರೆ ಕೊಡ್ತಾ ಇದ್ದೇವೆ. ಮಾನ್ಯ ಬಂಧುಗಳೇ, ವೀಕ್ಷಕರೇ, ನೀವು ಇದನ್ನ ಕೇಳಿ ಅರ್ಥ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರು, ನೆಂಟರು, ಇಷ್ಟರು ಎಲ್ಲರಿಗೂ ತಿಳಿಸಿ ಭವ್ಯ ಭಾರತವನ್ನ ಸೃಷ್ಟಿ ಮಾಡೋಣ ಅಂತ ಹೇಳ್ತಾ ಈ ದಿನದ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಮತ್ತು ನಾಳೆ ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಚಾರದೊಂದಿಗೆ. ಅಲ್ಲಿಯವರೆಗೆ ನಿಮ್ಮ ಎಲ್ಲರಿಗೆ ನಮಸ್ಕಾರ.